Hi friends, welcome back to my YouTube channel. ಎಂಚೆಲ್ಲರ್ ಮಾತೆರ್ಲ ಸೌಖ್ಯೆಲ್ಲರ್ ಪನ್ನ ನಿನ್ನುವೆ ಏರ್ಪುನ ಚಾನಲ್ ನನ್ನ ಸಬ್ಸ್ಕ್ರೈಬ್ ಮಲ್ದಿಜಾರ ಸಬ್ಸ್ಕ್ರೈಬ್ ಮಲ್ಪಲೆ ಪನ್ನೊಂದು ಇನ್ನಿತ ವೀಡಿಯೋ ನಾನು ಶುರು ಮಲ್ತೊಂದಿಲ್ಲ. ಎನ್ನ ಮೋನೆ ಪೂರ ತುಲೆಗೆ ಚೆಂಚ ಆದ್ ಪೋತುನು ಬಿಮ್ಮ ಪೂರ ತುಲೆ ಉಂದೆತ್ತ ಕಾರಣ ದಾದ ಗೊತ್ತುಂಡೆ ಎಂದಾಯ ಪನ್ಪೆ ಪಂಡ ಏರ್ಲಾತೆ ಏನಾಲ ನಮಕ್ ತರಕಾರಿ ಅವಡೆ ಇಂಚಿನ ವಸ್ತು ಕನಪಂಡ ಇನ್ ಸರಿ ತೂವೋಡು ಇಜ್ಜಿನ ಇಂಚ ಪೂರ ಆಪುಂಡು ಉಂದು ದಾದ ಪಂಡ ಮುರಾಣಿ ಜಿಯನ್ನ ಪೊಪ್ಪ ಸೂರನ್ ಸೂರನ್ ಪತಂಬತಿ ಇತ್ತೇರು ಪಂಡ ಏನ ಅನ್ಪೇರು ಸೂರ್ಣಗಡ್ಡೆ ಸುವರ್ಣ ಗೆಡ್ಡೆ ಉಂಡದ ಅವು ಪತ ಇತ್ತೇರು. ಐನ್ ಯಾನ್ ಏನ ಮಲ್ತೆ ಕೋಡೆ ಕಷ್ಟ ಮಲ್ಪುಗ ಅಂದೈತೆ ಚೋಲಿ ಪೂರ ದೆತ್ತದು ಚೋಲಿ ದೆಪ್ಪುನಗನ ಕಿರ್ಮೊಂದು ಇತ್ತುಂಡು ತಡೆಯಾರ ತೀರೊಂದು ಇತ್ತಿಜಿ. ಯಾನೆನ್ನೆ ಅಮ್ಮಡಕ್ಕೆ ಎನ್ನೆಕ್ಲ ಅವು ಊರುಡ್ಲ ಅಂಚನೆ ಕಿರ್ಮೊಂಡು ಬಂಡೇರು ಶೋಕ್ ಮಲ್ತ್ ಪುಲಿ ಪೂರ ಪೂಜೆ ಐಟ್ ಬೊಕ್ಕ ಯಾನ್ ಕೊದ್ದಿನ ನೀರಿಗೆ ಪಾಡ್ದು ಬುಡಿಯೆ. ನನ ಕೊದ್ದಿದ್ದು ಜಾಪೆ ಬೇಯ್ತಂಡ ತಪಂದು ಒಂಜಿ ತುಂಡು ತಿಂದು ತೂಕ ಕಿರ್ಮುಂಡ ಅಂದ್ ಚೂರು ಬಾಯಿಗೆ ಖಾಲಿ ತುಚ್ಚಿದ್ದನು ಮಾತ್ರ ಉಬ್ಬಿ ನೀರು ನಿಂಗದ ಯಾನ್ ಎನ್ನ ಇಡೀ ದೊಂಡೆ ಬಾಯಿ ಪೂರ ತುಲೆಗೆ ಅಂದೆ ಬಿಮ್ಮ ಪೂರ ಬಾತದ ಲೆಕ್ಕ ಆದ್ ಪೋತುಂಡು. ಈ ನೀಲ ಇಂಕುಂಡತೆ ಬಾಯಿ ದಾಲ ರುಚಿಲ ತಿಕ್ಕೊಂದಿಜ್ಜಿ ಪಂಡ ಇಂಚಿನ ಪೊತ್ತು ಪೊತ್ಲೆ ಕಾಪುಂಡತೆ ಬಾಯಿ ಅಂಚ ಆದ್ ಪೋತುಂಡು ಪೂರ ಗಾಯ ಗಾಯ ಆಯ್ತಲೆಕ ಪಂಡ ಗುಳ್ಳೆ ಗುಳ್ಳೆದ ಲೆಕ್ಕ ಆದ್ ಪೋತುಂಡು. ಅವು ಸೂರ್ನ ಕಂಡೇನ ಆತಿ ಏನ ಅಂದೆ ಗೊತ್ತುಜ್ಜಿ. ಚೂರು ಒಂಜಿ ಚ ಇಲ್ಲಿ ಚಮಚ ಉಂಡತ ಐಟ್ ಒಂಜಿ ಮುಕ್ಕುಲಿ ನಿಂಗದೆನ ದಾನ್ನ ಉಬ್ಬಿ ನೀರ್ನ ಏನ್ ಈ ಅವಸ್ಥೆ ಅದು ಪೋತುಂಡು. ಒಲ ಪೂರ ಅಗ್ಗಿದ್ ತಿಂತ್ವೆಂಡನೆ ಮೀನಿ ಹಾಸ್ಪಿಟಲ್ಗೆ ತುಂಬುದೊಡೆ ನಾನು ಕೋಡೆ. ಇನ್ನಿಲ್ಲ ಒಂಥರ ಬಾಯಿ ಪೂರ ಒಂಥರ ಉಂಡು ಬ್ರಷ್ ಮಲ್ತೆರ ಎರಡು ಸರ್ತಿ ಆಂಡಲ ಪೋಯಿಜಿ ಸರಿಯಾಗಿ ಒಂದಿಜ್ಜಿ. ಅಂಚ ಇನಿ ಜಿಯನ್ನ ಪೊಪ್ಪನ ಬರ್ತಡೆ ಕೋಡೆ ವೀಡಿಯೋ ನಿಕುಲು ತೂದಿಪ್ಪಾರೆ. ಇನಿ ಸ್ಪೆಷಲ್ ದಾಲ ಮಲ್ತೊಂದಿಜ್ಜಿ. ಜಿಯನ್ನ ಪೊಪ್ಪ ರೊಟ್ಟಿ ಪಂಡ ಮಸ್ತ್ ಇಷ್ಟ ಅತೆ ಅಂಚ ರೊಟ್ಟಿ ಪತಂಬ ಇದುಂಡು ಮೊದಲೇ ರೊಟ್ಟಿ ಪತಂಬ ಇದ ಎಂಕುಲೆ ಏರ್ಲ ಇಜ್ಜೇರು. ಬೊಕ್ಕ ಜಿಯಾನಗ್ ಕೋರಿ ಪೂರ ಕೊರುಚಿ ಬಂತೇರು ಡಾಕ್ಟರ್ ನಿಕ್ಲೆಗ್ಲ ಗೊತ್ತುಂಡು ಕೋರಿ ಬಿಲ್ಕುಲ್ ಕೊರ್ರ ಬಲ್ಲಿಂದು ಕೋರಿಲ ಮೀನ್ಲ ಐಕೋಸ್ಕರ ತೆತ್ತಿ ಕೊರೊಂದುಲ್ಲೇನ್ ಪಂಡ ಹೆಚ್ಚ ತೆತ್ತಿಲ ಕೊರ್ಪುಜಿ ಇತ್ತ ಒಂಜಿ ಕೊರ್ಪುನು ಇಜ್ಜಿಂಡ ರಡ್ ರಡ್ಡ್ ತೆತ್ತಿ ಇಂಚ ಕೊರೊಂದಿತ್ತತೆ ಕಶ್ಪು ಪೂರ ಮಲ್ತಂಡ ಒಂಜಿ ಇತ್ತ ಒಂಜಿ ತೆತ್ತಿ ರಾತ್ರಿ ಒಂಜಿ ತೆತ್ತಿಂದ ಬೊಕ್ಕ ಕೂಡ ಬಂದ್ ಮಲ್ಪ ಖಾಲಿ ಜಿಯನ್ನ ಪಪ್ಪನ ಬರ್ತಡತೆ ದಾಲ ಗಮ್ಮತ್ ಇಜ್ಜಿ ಪನ್ಪುನೆಕ್ ಅಟ್ಲೀಸ್ಟ್ ತೆತ್ತಿದ ಕಶ್ ಮಲ್ಪುಗ ಅಂದ್ ಮೂಲಿತ ತೆತ್ತಿ ಪತ ಅತ್ತೆ ಮೊದ್ಲೆ ತೆತ್ತಿದ ಸಾರಿಗೆ ಮೂಲು ಕಡೆ ದೀತೆ ಇಜ್ಜಿ ನಾನು ಎಂದಿತ್ತೆ ಕೋರಿಗ್ ರೊಟ್ಟಿಗೆ ಕೋರಿದ ಸಾರು ಎಡ್ಡೆ ಆಪುಂಡತ ಅಂದ್ ಅಂಡ ದಾದ ಅನ್ಪು ನಾಯಿ ತಿನ್ಪುಜಂಡ ಇಂಕುಲ್ ಮಲ್ತ್ ತಿಂದು ದಾಲ ಪ್ರಯೋಜನ ಇಜ್ಜತೆ. ಅದಕ್ಕೋಸ್ಕರ ತೆತ್ತಿದ ಕಶ್ಪುಗ್ ಮೂಲು ಕಡೆ ದೀತೆ ಮೂಲು ತೆತ್ತಿ ಕನದೆ ಮೂಲು ನೀರು ದೀತೆ ತೆತ್ತಿ ಬೇಯ್ಪಾಡತೆ. ಅದಕ್ಕೋಸ್ಕರ ಜಿ ಅನ್ನ ಪೊಪ್ಪಲ ಮೂಲುಲ್ಲೇರು ಇನಿ ರಜೆ ರಜೆ ಪಂಡಾರೆಗ್ ಬೊಕ್ಕ ಪಾರ ಉಂಡು ಇತ್ತ ಐಕ್ಕೋಸ್ಕರ ಏನ್ ಪಕ್ಕ ಪಕ್ಕ ಅಡಿಗೆ ಮಲ್ಪುಗ ಅಂದ್ ಅಂಚ ರೆಡಿ ಮಲ್ತೊಂದುಲ್ಲೆ. ಎಂಕ್ ಕೋಡೆ ವನಸ್ ಬಡವು ತಡೆತೊಂಡ್ರ ಒಂದಿತ್ತಿಜಿ, ಆತ್ ಜೋರು ಬಡ ಒಂದಿತ್ತನ್ ರಾತ್ರೆ. ಪಂಡ ಲೇಟೆ ವನಸ್ ಮಲ್ದೆನ ಅಂಡ ಎಂಕ್ ಉಂಡ್ರ ಒಂದಿತ್ತಿಜಿ, ಇಡೀ ಬಾಯಿ ಪೂರ ಒಂಥರ ಒಂದಿತ್ತನ. ಇನಿಲ ಅಂಚೆನೆ ಬೇಜಾರ ಒಂದಿತ್ತು, ಈತ್ ಬಡವು ಏಪಲೆ ಅಂತ ತಡೆತೊಂದು ಕುಲ್ದಿಜಿ ಇಂದು. ಅಂಚ ಅಲ್ಲಿ ನಮ್ಮ ಕಶ್ಪು ತೆತ್ತಿ ಬೇಯರ ದೀಕ ಮೂಲು ತೆತ್ತಿಲ ಬೇಯರ ದಿಯೆ ದೀತಿಜಿ, ಮೂಲು ದಿಯೋಡು ನೀರು ಪಾಡಿಯೆ. ಚೂರು ಶೀರ ಮಲ್ಪುಗ ಅಂದ್, ಹೆಚ್ಚದಾಲ ಮಲ್ತೊಂದಿಜ್ಜಿ, ಚೂರು ಚೀಪೆದಾಲ ಮಲ್ಪುಗ ಅಂದ್. ಅಂಚ ಕೇಕ್ ಬುಡ್ಚಿ ಬಂಡೇರು, ಕೇಕ್ ಯಾವ ಕೋಡೆ ಕಟ್ ಮಲ್ತಂಡತ್ತ ರಾತ್ರಿ ಯಾವ ಒಂದು ಜಿಯಾನಗ್ಲ ಹೆಚ್ಚ ಕೊರ್ರ ಬಲ್ಯತೆ ಕ್ರೀಮ್ದ ಪೂರ ವಸ್ತು ಐಕ್ಕೋಸ್ಕರ ಬುಡ್ಚಿ ಬಂಡೇರು. ಅಂಚ ಯಾನ್ ಎಣ್ಣೆ ಚೀಪೆಗ್ ಒಂಚೂರು ಶೀರ ಮಲ್ಪುಗ ಅಂದ್, ಹೆಚ್ಚದಾಲ ಇಜ್ಜಿ ಶೀರ ಈತುಂಡು ನಡ. ಉಂದೆನ್ ಕನತ್ ದೀದ್ ಮಸ್ತ್ ಟೈಮ್ ಆಂಡ್, ಪಂಡ ಬೋಡಾಪುಂಡು ಕನತ್ ದೀತಿನಿ ಈತ್ ಒರಿದುಂಡು. ಏನೇನೊಂದುಲ್ಲೆ ನೆಟ್ಟೆ ಒಂಚೂರು ಶೀರ ಮಲ್ಪುಗ ಅಂದ್. ಅಂಚ ತೂಕ ಶೀರ ಮಲ್ತಿ ಬೊಕ ತಿಕ್ಕುದೆ. ಪಂಡ ಎಂಕ್ ಶೀರ ಮಲ್ಪುನ ಪಂಡ ಮಲ್ಪೆ ಯಾನ್ ಆತ್ ಕರೆಕ್ಟ್ ಆದ್ ಬರ್ಪುಜತೆ, ಐಕ್ಕೋಸ್ಕರ ಇನಿ ಯಾನೆ ಮಲ್ತೊಂದುಲ್ಲೆ. ಇನಿ ಪೋಯ್ ಸರ್ತಿ ಪೋಯ್ ಸರ್ತಿ ಅತ್ತೆ ದುಮ್ಮು ಸರ್ತಿ ಯಾನ್ ಪೊಪ್ಪಡ ಪೂರ ಕೇನೊಂದು ಮಲ್ತೈತೆ, ಈ ಸರ್ತಿ ಯಾನೆ ಮಲ್ತೊಂದುಲ್ಲೆ. ತೂಕ ಎಂಚ ಆಪುಂಡಂದು. ತುಲೆ ಶೀರ ಆಂಡ್, ನಾನು ಈ ಪ್ಲೇಟ್ ಪಾಡುವೆ. ಮೂಲ್ತುಲೆ ಕೋರಿ ರೊಟ್ಟಿಲ ತೆತ್ತಿದ ಕಶ್ಪುಲ. ಇನಿ ಕೋರಿ ಇಜ್ಜಿ, ಖಾಲಿ ತೆತ್ತಿಲ ರೊಟ್ಟಿಲ ಅಂದ್ ಪನ್ನೊಲಿ. ಶೀರ ಮೂಲ್ ಮಲ್ತ್ ದೀತೆ. ಶೀರ ನಾನು ಬೊಕ್ಕ ಕೊರ್ಪೆ ಅಂದ್. ಜಿಯಾನಿಗಿತ್ತೆ ಜೋರ್ ಬಡ ಒಂದೊಂದಿಗೆ ಇಂಕೊಲ್ ರಡ್ಡ್ ಜನ ಬೊಕ್ಕ ಉನ್ಪ ಫಸ್ಟ್ ಜಿಯಾನ ಕೊರ್ಪ ಅಂದ್. ಶೀರ ಯಾನಿತ್ತೆ ಕೊರೊಂದಿಜ್ಜಾಗ ಒಂಚೂರಿ ನೆಯ್ಯಿ ಪಾಡ್ದೆ. ಪಂಡ ದಾದ ಅಲ್ಪುನು ಇತ್ತೆ ಪೂರ ಅಡ್ಜಸ್ಟ್ ಮಲ್ಪೊಡಾಪುಂಡು ಐಕ್ಕೋಸ್ಕರ. ಅಂಡ ಆಯಗ್ಲ ಚೂರೆ ಕೊರ್ಪೆ ಶೀರಲ, ಐಕ್ಕೋಸ್ಕರನೇ ನಾನು ಚೂರೆ ಮಲ್ದೆನೆ. ತೆತ್ತಿದ ಕಶ್ಪು ತೂಲಿ ಕೆಂಪು ಕೆಂಪು ತೋಜುಂಡು, ತಾರೆ ಪೂರ ಯಾನ್ ಹೆಚ್ಚ ಪಾಡು ಜತೆ. ಅಂಚಾದ್ ಜಿಯಾನಗಿತ್ತೆ ಕೋರಿ ರೊಟ್ಟಿ ನಪ್ಪ ಈರ್ನ ಫೇವ್ರೇಟ್ ರೊಟ್ಟಿಲ ತೆತ್ತಿಲ
ಏನ? ಬೊಕ
ಸಾರ್.
ಈ ತೆತ್ತಿ ದಾಯಕ ಸಾರು ಬೋಡಿತ್ತೀನಿ.
ತೆತ್ತಿ ಬುಡ್ಚ
ತೆತ್ತಿ ಉಗ್ಗಪ್ಪನದು.
ಉಗ್ಗೊಪ್ಪುನ ಇತ್ತು ರೊಟ್ಟಿಗೆ ನಮ್ಮ ಕೋರಿದ ಸಾರು ಕೊರ್ಪುನ ಐಕ್ಕೋಸ್ಕರ ಇಂಕ್ ತೆತ್ತಿ ಬುಡ್ಚಿ ಸಾರು ಬೋಡು ಅಂತ, ತೆತ್ತಿ ತಿನ್ಪುನು ಉಗ್ಗೋ ಮಾತ್ರ ಅಂದೆ. ಅಪ್ಪ ಇನಿ ತೆತ್ತಿಯ ತಿನ್ನೋಡು, ಇನಿ ತೆತ್ತಿ ತಿನ್ಲೆ ಮಲ್ಲೆಜ್ಜಿ. ಕೋರಿ ರೊಟ್ಟಿ ನಮ್ಮ ಕೋರಿ ಸಾರು ಮಲ್ಪತೆ, ಕೋರಿ ಪೂರ ಇಪ್ಪುಂಡತೆ ಐಕ್ಕೋಸ್ಕರ ಅಂಚ ಕೇನ್ನಿ. ಅಂಚ ಎನ್ನಲ ಮೂಲು ಕಿಚಂಡಿ ಈತ್ ರಾಸಿ ಬೂರ್ದುಂಡು ಬಾಜಾನ ಐನಾರ ದಿಕ್ಕುವೆ. ಐತಿ ರೇಟ್ ಒಂಜಿ ಎಡವಟ್ ಮಲ್ತೊಂದೆ ಫ್ರಿಜ್ ಇರ್ದು ಪೇ ಪೇರ್ ದೆಪ್ಪುನಾಗ ಚಾ ಮಲ್ಪರ ಅಂದ್ ಜಿ ಅನ್ನ ಪೊಪ್ಪಾಗ ಪೇರ್ ಬೋರುಂಡು, ಅವೊಂಜಿ ಎಕ್ಸ್ಟ್ರಾ ಕೆಲಸ ಎಂಕ್. ಅಂಚ ನಾನು ಎಲ್ಲ ಫ್ರಿಜ್ಜಿನ ಪೂರ ಕ್ಲೀನ್ ಮಲ್ಪೆ ಒಚ್ಚಿಯೆ ಆಂಡಲ ಎಂಕು ಸಮಾಧಾನ ಆಯ್ಜಿ. ನಾನು ಎಲ್ಲ ಪೂರ ಕ್ಲೀನ್ ಮಲ್ತೆ ದೀಪೆ ಅಂದ್ ಆ ಫ್ರೆಂಡ್ಸ್ ನಾನು ಬೊಕ್ಕ ತಿಕ್ಕುವೆ ಏನಾರು ಪೂರವರ ಬಾಜನ ಪೂರ ದೆಕ್ಕದು ಕ್ಲೀನ್ ಮಲ್ತದ್ ಬೊಕ್ಕ ತಿಕ್ಕುವೆ. ಮಲ್ತಲೆ ಶೀರಾ ಶೀರ ತುಲೆ ಏನ್ ಮಲ್ದನ ಮಸ್ತ್ ಲಾಯ್ಕ್ ಆತುಂಡು. ಏತ್ ಚೀಪೆ ಬೋಡ ಆತೆ ಪಾಡ್ದೆ, ಹೆಚ್ಚ ಚೀಪೆಲ ಮಲ್ದಿಜಿ. ಹೆಚ್ಚ ಚೀಪೆ ಮಲ್ತಂಡ ಆತ್ ಎಡ್ಡೆ ಆಪುಜತೆ, ಮುಖ ಸೆಟ್ಲೆ ಕಾಪುಂಡು ತಿಂದ್ರ. ಅಂಚ ಪ್ಯೂರ್ ಏನ ನೆಯ್ಯಿ ಪೂರ ಪಾಡ್ದು ಮಲ್ದನ. ಯಾನ್ ಊರುಡ್ದಾನೆ ಪತಾತಿತ್ತೇನೆ ಅವು ನೆಯ್ಯಿ. ಅಂಚ ಎಣ್ಣೆ ಪೂರ ದಾಲ ಪಾಡ್ದಿಜ್ಜಿ, ಬೇತೆ ದಾಲ ಎಣ್ಣೆ ಪೂರ ಮಿಕ್ಸ್ ಮಲ್ಪದ ಅವು ಪೂರ ದಾಲ ಮಲ್ದಿಜ್ಜಿ. ಯಾನ್ ಖಾಲಿ ನೆಯ್ಟೆ ಮಲ್ದೆನ. ಎನ್ನ ಪೊಪ್ಪಲ ಅಂಚೆನೆ ಮಲ್ತನೆ ನೆಯ್ಟೆ ಮಲ್ಪೇರು, ಲಾಯ್ಕ್ ಆಪುನವು ತಿಂದ್ರ. ಬೊಕ್ಕ ಏನಪ್ಪ ಪಂಡ ಜಿಯಾನುಗೊಂಜಿ ಪೀಸ್ ಕೊರಿಯೆ. ಇತ್ತೆ ಯಾನೊಂಜಿ ಪೀಸ್ ಪತೊಂದು ಮೂಲು ಬತ್ತ್ ಕುಲ್ದುನು ಕುಲ್ದುನಾತ್ ಉಂತೊಂದುಂಡು ತಿಂಡ್ರ ಅಂದ್. ವನಸಾಂಡ್ ವನಸಾದ್ ಇತ್ತೆ ತಿನ್ಪುಂಡು ಐತ ಒಟ್ಟಿಗೆ ಬೊರ್ಚೇನು. ಕೋಡೆ ಶೀರೆ ತಿನ್ಪುನಡೆ ಮುಟ್ಟ ವೀಡಿಯೋ ಉಂತೆ. ಇತ್ತೆ ಯಾನ್ ಬಿಗ್ ಬಾಸ್ ತೂವೊಂದುಲ್ಲೆ. ಎಂಕ್ ಮಸ್ತ್ ಖುಷಿ ಆಪುಂಡು ಬಿಗ್ ಬಾಸ್ ತೂವರ. ಆ ಶನಿವಾರ ಇತ್ತಾರಂತೂ ಮಿಸ್ ಮಲ್ಪಂದೆ ತೂಪೆ, ಅವು ಎಂತ ಎಡ್ಡೆ ಆಪುಂಡು. ಸುದೀಪ್ ಸರ್ ಬರ್ಪೆರ್ ಅತೆ, ಅಂಚ ಎನ್ನ ಮಸ್ತ್ ಫೇವ್ರೇಟ್. ಬೊಕ್ಕ ಏನಪ್ಪ ಪಂಡ ಮುಲ್ತು ರಡ್ಡ್ ಕೈ ಒಂಜಿ ಕೈಕ್ ಮದ್ರೆಂಗಿ ದೀತುಂಡು. ಉಂದು ಒಂಥರ ಅರೇಬಿಕ್ ಸ್ಟೈಲ್ ದೀನಿ. ಉಂದು ಇಂಚ ದೀದ್ ಬುಡಿಯೆ ವೇಸ್ಟ್ ದಾಯೆ ಮಲ್ಪೊನೊಂದು. ಬೊಕ್ಕ ಅವು ಹಾಳಾಪುಂಡತೆ, ಅಂಚೆನೆ ದಿಂಡ ಐಕೋಸ್ಕರ ದೀತೆನೆ. ಬೊಕ್ಕ ಮಸ್ತ್ ಜನ ಜಿಯನ್ನ ಪೊಪ್ಪಾಗ ಮಸ್ತ್ ಜನ ವಿಶ್ ಮಲ್ದಾರ್, ಮಸ್ತ್ ಖುಷಿ ಆಂಡ್. ಬೊಕ್ಕ ಬರ್ಡೇ ಸೆಲೆಬ್ರೇಷನ್ ದ ವಿಡಿಯೋ ನಿಕ್ಲೆಗ್ ಇಷ್ಟ ಆದಿಪ್ಪುಂದು ಎನ್ನುವೆನ್. ಬೊಕ್ಕ ಎನ್ನೆರ್ಚಿ ಮುಕುಲ್ನ ದಾದ ದಾಲ ಪಾರ್ಟಿ ಅವು ಪೂರ ದಾಲ ಇಜ್ಜಿ ಅಂತ ಎಂಕುಲು ಇಂಚೆನೆ ಸಿಂಪಲ್ ಆದ್ ಮಲ್ಪುನು. ಬೊಕ್ಕ ಜಿಯನ್ನ ಒರಿಯನ ಬರ್ಡೇಗ್ ಒಂಚೂರು ಏರೇನಂಡಲ್ ಪೂರ ಲೆಪ್ಪ, ಎಂಕ್ಲ ಪೂರ ಬರ್ಡೇಗ್ ಏರೇನ ಪೂರ ಲೆಪ್ಪುಜ, ಎಂಕುಲೆ ಮೂಜಿ ಜನ ಸೆಲೆಬ್ರೇಷನ್ ಮಲ್ತ. ಬೊಕ್ಕ ಏನ ಪಂಡ ಏನ ಒಂಜಿ ಪಾರ್ಟಿ ಮಲ್ಪೊಡು ಬೇತಕ್ಲು ತೂವೊಡು ಅಂಚ ಪೂರ ದಾಲ ಇಜ್ಜಿ. ಎಂಕ್ಲೆಗ್ ಎಂಚ ಖುಷಿ ಆಪುಂಡು ಎಂಕುಲು ಅಂಚ ಮಲ್ಪುನು. ಐಟ್ ಅಯ್ಯೋ ತೆತ್ತಿದ ಕಜಿಪು ತೋಜಪ್ಪಾವಡೆ ಅತ್ತ ಉಂದು ಎಂಕ್ ಅವು ಪೂರ ದಾಲ ಆಪುಜಿ. ಎಂಕ್ ಎಟ್ಲೀಸ್ಟ್ ಎಂಕುಲು ಎಂಚ ಸೆಲೆಬ್ರೇಷನ್ ಮಲ್ಪ ಅಂದ್ ದಾಯೆ ಪಂಡ ಯಾನ್ ದುಂಬುಲ ಪಂತೆ, ನಮ್ಮಡ ಏನ್ ಉಂಡತೆ ಐಟೆ ಖುಷಿ ಪಡೆಯೋಡು. ನಮ್ಮಡ ಅವು ಇಜ್ಜಿ ಉಂದು ಇಜ್ಜಿ ಇಂದ್ ಬೇಜಾರು ಮಲ್ತೊಂದು ಉಂದು ಅಂಚ. ಬೊಕ್ಕ ಅವೇ ಬರ್ಡೇ ಪಾರ್ಟಿ ಆತೆ, ಬೊಕ್ಕ ದಾಲ ಇತ್ತಿಜ್ಜಿ. ತೋಜಪ್ಪಾಯತೆ ನಿಕ್ಲೆ ತೆತ್ತಿದ ಕಜಿಪುಲ ರೊಟ್ಟಿ ಶೀರ. ಬೊಕ್ಕ ರಾತ್ರೆಗ್ಲ ಅವ್ವೇ ಇತ್ತುಂಡು ಅಂಚ. ಬೊಕ್ಕ ಏನಪ್ಪ ಪಂಡ ನನ ಜಿಯಾನಗ್ ತೂವೊಡು, ಡಾಕ್ಟರ್ ಕೇನೋಡು ಏಪ ನಾನ್ ವೆಜ್ ತಿನೋಲಿಂದ್ ಪಂಡ ತೆತ್ತಿ ಕೊರ್ತೈತೆ ಕೋಡೆ, ಅವಲ ಹೆಚ್ಚ ರಾತ್ರಿ ಎಲ್ಲ ಕೊರ್ತುಜಿ. ಕೋರಿ ಪೂರ ಏಪ ತಿನೋಲುಂದು ಒರ ಏಪ ಪನ್ಪೇರ್ ತೂಪುನು, ಐದೊಕ್ಕ ಕನಪುನೊಂದು ಅಂಚ. ಆ ಫ್ರೆಂಡ್ಸ್ ಎನ್ನಲ ಕೈ ಉಂಗು ಒಂಬತ್ತುಂಡು ಮೊದಲು. ನಾನು ಅದಿಪ್ಪೆ ಹೆಚ್ಚ ಕೊಡ್ತದಿಂಡ ಕಪ್ ಕಪ್ಪ ಆಪುಂಡತೆ, ಐಕೋಸ್ಕರ ಬಿಗ್ ಬಾಸ್ಲ ಶುರು ಆಂಡ್ ತುಲೆ. ಅಂಚ ಇನಿತ ಎಲ್ಲಿಯ ವಿಡಿಯೋ ಇಡೆಗೆ ಎಂಡ್ ಮಲ್ಪೆ. ಇಂಚೆನೆ ಸಪೋರ್ಟ್ ಮಲ್ತೊಂದಿಪ್ಪುಲೆ. ಬೊಕ್ಕ ಮಸ್ತ್ ಜನ ಪಂಡ ಪಂಡಾರ್ ಇಂಚೆನೆ ವಿಡಿಯೋ ಪೂರ ಪಾಡೊಂದಿಪ್ಪುಲೆ ಅಂದ್. ತೂಕ ಏನ ಮಲ್ಪೊಂದು ಅಂಚ. ಮಾತೆರೆಗ್ಲ ಬಾಯ್ ಬಾಯ್.